ಓ ಹಬ್ಬಬ್ಬನೇ ಓದ್ಕತಿಯಲ್ಲ, ಓದ್ಲ ಬಾಯ್ ಬಿಟ್ಟು ನಾವು ಕೇಳಿಸ್ಕತ್ತೀವಿ.
ಓ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕಾ? ಆಯಿತು ಹೇಳ್ತೀನಿ, ಓದ್ತೀನಿ ಕೇಳಿಸ್ಕವ. ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಪ್ರಸನ್ನ, ಶ್ರೀಮತಿ ಕಿವುಡಮ್ಮ ಮತ್ತು ಶ್ರೀ ಚೌಡಣ್ಣರವರ ಕುಟುಂಬ, ಇವರ ಮೊಮ್ಮಕ್ಕಳಾದ ಶ್ರೀಮತಿ ರತ್ನಮ್ಮ, ಶ್ರೀ ನಾಗಣ್ಣನವರ ಜ್ಯೇಷ್ಠ ಪುತ್ರಿ ಚೀಸೋ ಕಾವ್ಯ ಮತ್ತು ಚಿ ಚಿರಂಜೀವಿ ಶಶಾಂಕ್, ಶ್ರೀಮತಿ ಪದ್ಮ, ಶ್ರೀ ಗುರುರಾಜ್ ಅವರ ಜ್ಯೇಷ್ಠ ಪುತ್ರನಾದ ಇವರ ವಿವಾಹ ಮುಹೂರ್ತವನ್ನು ಗುರು ಹಿರಿಯರು ನಿಶ್ಚಯಿಸಿರುವುದರಿಂದ ತಾವುಗಳು ಕುಟುಂಬ ಸಮೇತರಾಗಿ ಆಗಮಿಸಿ ನೂತನ ವಧುವರರಿಗೆ ಆಶೀರ್ವದಿಸಬೇಕೆಂದು ಕೋರುವ ತಮ್ಮ ಆಗಮಾಭಿಲಾಷಿಗಳು ಶ್ರೀಮತಿ ರತ್ನಮ್ಮ, ಶ್ರೀ ನಾಗಣ್ಣನವರು. ಧರ್ಮೋತ್ಸವ ಅದು ಇದು ಇದು ಅದು ಇದು ಇದು.
ಗೊಣ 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 ಅಂತ ಎಲ್ಲ ಓದ್ಲ, ಓದಕ್ ಬರಕಿಲ್ವಲ್ಲ. ಸರಿ ಕಂದ್ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತಾ ಇದೀಯ. ರತ್ನಿ ಏನ ಅನ್ನಕ್ಕಿಲ್ಲ, ಇದು ಯಾವ ಓದಿದನ ಅನ್ನಕ್ಕಿಲ್ವಾ?
ತಮ್ಮ ಸುಖಗಮನ ಬಯಸುವವರು ಹೇಳ್ತೀನಿ ಕೇಳಿಸ್ಕೊ.
ಹ್ಞೂ ಹೇಳಪ್ಪ.
ಶ್ರೀಮತಿ ಕೆಂಪಮ್ಮ, ಶ್ರೀ ಸುಬ್ಬೇಗೌಡ,
ಅಯ್ಯೋ ನಮ್ಮ ಹೆಸರು ಬೇರೆ ಹಾಕ್ಸ್ತಿದ್ದದ.
ಶ್ರೀಮತಿ ಯಶೋದಮ್ಮ ಮತ್ತು ಶ್ರೀ ಜಯಣ್ಣನವರು,
ಓಹೋ, ಜಾಸೋದಿನ ಹೆಸರನ್ನ ಹಾಕ್ಸವ್ರೆ.
ಶ್ರೀಮತಿ ಲತಾ ಮತ್ತು ಶ್ರೀ ಗೋವಿಂದ, ಶ್ರೀಮತಿ ರಶ್ಮಿ ಮತ್ತು ಶ್ರೀ ಮಹಾದೇವ್ ಹಾಗೂ ಗ್ರಾಮಸ್ಥರು, ಬಂಧು ಮಿತ್ರರು.
ಅಯ್ಯೋವ, ಏನ್ ಮಾಡಕ್ ಹಾಕ್ಸಕ್ ಹೋಗಿದ್ದೆ?
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಕ್ಕ, ಇಷ್ಟೆಲ್ಲ ಸಹಾಯ ಮಾಡಿದರೆ ನಿಮ್ಮ ಹೆಸರುಗಳು ಹಾಕ್ಸ್ತವ್ರ ಆದದ.
ಅಯ್ಯೋ ಹೋಗು, ಅವ್ರು ನಿಮ್ಮ ಕಡೆ ನಿಮ್ಮ ಬಾವದೇರು ಯಾರನ್ನೂ ಹಾಕ್ಸ್ಕೊಂಡೆ ಇಲ್ವಲ್ಲ. ನಿಮ್ಮ ದೊಡ್ಡಮ್ಮ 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 ಅವ್ರ ಮನೆಯವ್ರ.
ಅಯ್ಯೋ ಮದುವೆ ಫಿಕ್ಸ್ ಆದ್ಮೇಲೆ ಒಂದ್ ದಿವಸ ತಿರುಗಿ ನೋಡಿಲ್ಲ ಅವ್ರು, ಅವ್ರ ಹೆಸರು ಬೇರೆ ಹಾಕ್ಸ್ಕೊಂಡು ಕೂತ್ಕೊಂಡು ಯಾಕ ಏನು ಮಾಡಕ್ಕೆ ಅವರು ಮಾಡು ಬಂಗವ. ಅವ್ರು ಯಾವ್ದಕ್ಕೂ ಉಪಯೋಗ ಇಲ್ಲ ಕನಕ, ನೀನು ಏನಾರ ಅನ್ಕೋ. ತಿರುಗಿ ನೋಡಿಲ್ಲ ಹೊಟ್ಟೆ ಉರಿ, ಒಳ್ಳೆ ಕಡೆಗೆ ಮದುವೆ ಮಾಡ್ತಾರ ಅಂದ್ಬಿಟ್ಟು ಒಸಿ ಹೊಟ್ಟೆ ಉರಿ ಎಲ್ಲ ಕಣಕೆಂಪಕ್ಕ ಅವ್ರಿಗೆ. ಅದಕ್ಕೆ ಅವ್ರಿಗೆ ಯಾಕೆ ಕೇಳ್ಬೇಕು ಅಂದ್ಬಿಟ್ಟು ನಾವು ಅವ್ರ ಹೆಸರು ಯಾಕೆ ಹಾಕ್ಸ್ಬೇಕು? ತಿರುಗಿ ನೋಡಿಲ್ಲ, ಹಂಗೂ ಮಾತ್ಕೋ ಹೇಳ್ದೋ ತಾನೆ, ಮಾತ್ಕಾರ ತಿರುಗಿ ನೋಡ್ಬೇಕು ತಾನೆ ಬಂದು. ಆ ಮಾತ್ಕು ಬಂದಿಲ್ಲ ಕಣಕೆಂಪಕ್ಕ, ಅದಕ್ಕೆ ಅವ್ರ ಹೆಸರನ್ನ ಯಾಕೆ ಹಾಕ್ತಾನೆ ಹಂಗುವೆ ಇವ್ರಂಗಂದ್ರು ನಮ್ಮ ಹೊಟ್ಟೆಯವರು. ಹಾಕ್ಸದ ಕಡಿಮೆ ತಗೆ ಓಲಿ ಅಂತವ ಬೇಡ ಅಂತಂದೆ ನಾನು. ಏನು ಮಾಡೋಕ್ಕೆ ಒಂದು ರೂಪಾಯಿ ಆದಾಯ ದುಡ್ಡೊಂದು ಬೇರೆ ಪ್ರಶ್ನೆ ಕನಕ, ದುಡ್ಡು ಕೊಟ್ಟವ್ರೆ ಅಂತಲ್ಲ. ಅವು ಮಾತುಕತೆಗೆ ಕರೆದಾಗ ಬಂದು ಓಡಾಡ್ಕೊಂಡು ಮಾಡ್ಬೇಕು ತಾನೆ. ಬರ್ನೇ ಇಲ್ಲ ಕನಕ ಮಾತೊಂದಿಸ್ಲಿವೆ. ನಾನು ಬರ್ತಾರವರೆಲ್ಲ ಅಂದ್ಬಿಟ್ಟು ಮನೇಲಿ ಅಡುಗೆ ಮಾಡಿತ್ತಿಲ್ವ, ಅಡುಗೆ ಮಾಡಿ ಹೆಚ್ಚಾಗೆ ಮಾಡೀನಿ, ಬರ್ತಾರೆ ಬಿಡು ಊಟ ಮಾಡ್ತಾರೆ ಅಂದ್ಬಿಟ್ಟು ಬರ್ನೇ ಇಲ್ಲ. ಒಬ್ಬರು ಹೊಟ್ಟೆ ಉರಿ ಅಚ್ಚುಕಟ್ಟಾಗಿರತಕ್ಕ ಮಾಡ್ತಾವ್ರಲ್ಲ ಗೊತ್ತಾಗದೆ, ಹುಡುಗ ಕೆಲಸದವನೇ ಮನೆ ಕಡೆ ಎಲ್ಲ ಜೋರಾಗವ್ರೆ ಅಂತ ತಿಳ್ಕೊಂಡು ಅವರು ಹಿಂಗೆ ಬಿಗಿಯಾಗಿರೋದು.
ಹಂಗು ಜನ ಹೊಟ್ಟೆವ್ರಿ ಮಾಡಾರವ ಹೇಳ್ತೀಯಲ್ಲ ಪಪ್ಪ, ಹೆಂಗೋ ತಬ್ಲೆ ಹಣ್ಣು ಅಚ್ಚುಕಟ್ಟಾಗಿ ಸೇರ್ಕತ್ತದಲ್ಲ ಅಂತ ಖುಷಿ ಪಡ್ಬೇಕು ತಾನೆ. ಅಯ್ಯೋ ಜನಗಳು ತಾಯಿ ಹಂಗೆ ಸುಮ್ಕಿರು, ನೀನು ಏನಾರ ಅನ್ಕೋ. ಬದುಕೋರು ಬಾಯಿ ಬಡ್ಕತ್ತಾರೆ, ಕೆಟ್ರೆ ಅದೇನು ಕೆಟ್ರೆ ಬಾಯಿ ಬಡ್ಕತ್ತಾರೆ, ಬದುಕೋರು ಟೀಕಾ ಬಡ್ಕತ್ತಾರೆ. ಹಂಗೆ ಜನಗಳ್ದು ಸುಮ್ಕಿರತ್ತಾಗೆ ತಲೆಗೆಡ್ಸ್ಕೊಬೇಡ, ಮಾಡೋಗಿ ಹೋಗಿ. ಬಂದ್ರು ಬರ್ತಾರೆ, ಬರ್ದಾರ ಇರ್ತಾರಂತೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಆಗ್ಲಿಂದಾನೇ ಇಲ್ಲ ಇವತ್ತು ಏನು ಬಂದ್ಬಿಟ್ರೆ ನೀ ಎದ್ದು ನಿಲ್ಸ್ತಿದ್ರ ಹೋಗು. ಅಯ್ಯ ಅದೇನೋ ಅಂತೀರಂತಂಗೆ ಆಯ್ತು ಕಣ.
ಅದಕ್ಕೆ ಯಾಕ ನೀವೇನಾರು ಅನ್ಕೊಳ್ಳಿ, ಅವರು ನಿಮ್ಮ ತಮ್ಮ ಮಾತ್ರ ಹಂಗಂತೂ ಹೇಳ್ಬಿಡದ, ಅವ್ರಿಗೂ ಇದು ಮಾಡದ ಆಡ್ಸದ ಕಲಿ ಅಂತ ನಾನು ಬೇಡ ಬೇಡ, ಯಾವತ್ತು ಕಷ್ಟಕ್ಕಿಲ್ಲ ಸುಖಕ್ಕಿಲ್ದದ ಅವ್ರು ಬೇರೆ ಮಧ್ಯಕ್ಕೆ ಏನು ಮಾಡಕ್ಕೆ ಬೇಡ ಅಂತಂದೆ ಕನಕ. ನೀನು ಏನಾರು ಅನ್ಕೋ.
ಅದಕ್ಕೆ ಸುಮ್ಮನೆ ಹಿಂಗೆ ನಿಮ್ಗಳ ಹೆಸ್ರು ಹಾಕ್ಸ್ದೆ ಅಷ್ಟೇ.
ನಮ್ಗಳ ಹೆಸರು ತಾನೇ ಹಾಕ್ಸ್ತಾರೆ ಅನ್ಸುತ್ತವ, ಏನಾರ ಹಾಕ್ಸು ಅಂತ ಅಂದಿದ್ವ ನಿನಗೆ? ನಿನಗೂ ಮಾಡಕ್ಕೆ ಕೆಲ್ಸ ಇಲ್ಲ ಸುಮ್ಕಿರು. ನೋಡ್ಬಿಟ್ಟು ಹುರ್ಕತಾರೆ ಕಣ್ ಮಗ, ನೀನು ಏನಾರು ಅನ್ಕೋ. ನೋಡು ಯಾವ ಥರ ಇದು ಮಾಡಿದ್ರು ಅವ್ರವ್ರ ಕಡೆ ಮಾತ್ರ ಹಾಕ್ಸ್ಕೊಂಡವಳೆ ಹಂಗೆ ಹಿಂಗೆ ಏನಕ್ಕಿಲ್ವಾ?
ತಕ ಹಾಕಿಸ್ತಾನೆ ಏನಾಯ್ತಿತ್ತು?
ಅಯ್ಯೋ ಸುಮ್ಮನಿರ್ ಮಗ, ಹಾಕ್ಸಿದ್ರೇನು?
ಏನಾರ ಎಲ್ಲ ಕಡೆ ಕೊಟ್ರೆ?
ಅಯ್ಯೋ ಅವರು ಮೂರು ದಿವಸದಿಂದ ಕೊಡ್ತೇನೆ ಅವ್ರ ನಮ್ಮ ಮಟ್ಟರುವೆ, ನಾನು ಇಲ್ಲಿಗೆ ಬಂದೆ.
ಬಿರ್ಬಿರ್ನ ಎಲ್ಲನೂ ಯಾರು ಕೊಡಬೇಕು ಎಲ್ಲನೂ ಮುಗಿಸ್ಕೊಳ್ಳಿ ತಗೆ.
ಹ್ಞೂ ಕಣ್ ಗೋವಿಂದ, ಎಲ್ಲ ತಗೋ ಕೊಡ್ತೇವೆ ಕಣಪ್ಪ.
ಬಾ ಎದಳು ಕೈ ಕಾಲು ತೊಳ್ಕೊ ಊಟ ಮಾಡಿದ್ರು.
ಕೆಂಪಕ್ಕ ಇಲ್ಲಕ್ಕ ಸುಮ್ಕಿರು, ಊಟ ಗೀಟ ಏನು ಬೇಡ, ಬುರ್ರಾಗ ಊಟ ಮಾಡ್ಕೊಂಡೆ ಬಂದೆ. ಈ ಆಮೇಲೆ ಇಲ್ಲಿ ಕಾರ್ಡ್ ಕೊಡಕ್ಕೆ ಹೋತಾವು, ಟೀ ಕಾಪಿ ಟೀ ಕಾಪಿ ಅಂತ ಕುಡ್ಸಿ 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 ಊಟನೇ ಸೇರ್ದಂಗೆ ಆಗೋದೆ ಕನಕ. ಎಲ್ಲಿ ಹೋಗ್ಲಿ ಟೀ ಕಾಪಿ ಫಸ್ಟ್ ಮುಡ್ಬಿಟ್ಟದ. ಅಯ್ಯಪ್ಪ ಆಯ್ಕಿಲ್ಲ ಕನಕ, ನನಗಂತೂ ನಿಜವಾಗ್ಲೂ ನೀನು ಏನಾರು ಅನ್ಕೋ, ಟೀ ಕಾಪಿ ಕುಡಿತು ಅಂದರೆ ಅದು ರೀ ಅದೇ ಹೆಂಗೆಂಗೋ ಆಯ್ತದೆ. ಯಾವ ಟೀನು ಬೇಡ ಕಾಪಿನೂ ಬೇಡ ಅನ್ಸ್ಬಿಟ್ಟದೆ. ಸದ್ಯಕ್ಕೆ ಕಾರ್ಡನ್ನು ಕೊಟ್ಟು ಮುಗಿಸ್ಬಿಟ್ರೆ ಸಾಕು.
ಅಯ್ಯೋ ಆಯ್ತು ಹೋಗು, ಟೀ ಕಾಫಿ ಜಾಸ್ತಿ ಕುಡಿಬೇಡ್ದು ಕತೆ, ಒಂಚೂರು ಸರ್ಬತ್ನಾರು ಮಾಡೋಣ.
ಬೇಡ ಬೇಡಕ್ಕ, ಏನು ಬೇಡಕ್ಕ, ಸುಮ್ಕಿರು. ಅಕ್ಕ ಗೋವಿಂದ ಬರ್ರಪ್ಪ ಒಂದು ವಾರ ಮುಂದಾಗೆ.
ಕಳಿಸ್ತೀನಿ ಹೋಗಕ್ಕ. ಲತಾ ರಶ್ಮಿ ನಮ್ಮ ಅವ್ವ ಎಲ್ಲ ಬರ್ತಾರೆ ನಡ್ರಿ, ನಾವು ಬೇಕಾದ್ರೆ ಬತ್ತೀವಂತೆ ಚಾಪರ್ ದಿವಸ ಏನು ಮುಂದಾಗೆ ಏನು ಮಾಡಕ್ಕೆ ಸಾಮಾನು ಸರಂಜಿ ಎಲ್ಲನೂ ಚಾಪರ್ ದಿವಸಕ್ಕೆ ನಾವು ಎಲ್ಲನೇ ವ್ಯವಸ್ಥೆ ಮಾಡ್ತೀವಿ. ಯಾಕೂ ಟೆನ್ಷನ್ ತಗೋಬೇಡ ಕನಕ. ಆಮೇಲಿಂದ ಇದು ಏನು ಹೇಳೋದೇ ಮರ್ತೋಯ್ತು, ಚೌಟ್ರಿ ಗಿೌಟ್ರಿಗೆಲ್ಲ ದುಡ್ಡು ಕಟ್ಟಾಗದೇವನು. ಸಾಮಾನು ಸರಂಜಿ ಏನು ಬೇಕೋ ಅವೆಲ್ಲನೂ ನಾವು ಚಾಪರ್ ದಿವಸದನ್ನು ಕಳಿಸ್ಕೊಡ್ತೀನಿ.
ಅಯ್ಯೋ ಹೆಂಗೋ ಕಣಪ್ಪ ದೇವ್ರಣಿಗುವೆ, ಏನಪ್ಪ ಮಾಡೋದು, ಹೆಂಗೆ ಮದುವೆ ಬೇರೆ ಹೇಳ್ಸ್ಕೊಬಿಟ್ಟು ಏನು ಮಾಡೋದು ಅಂತ ಅದೇ ಒಂದು ಯತ್ನೆ ಆಗಿತ್ತು ಕಣಪ್ಪ ದೇವ್ರಣ್ಗುವೆ. ನಿಮ್ಮ ಋಣವ ನಾವು ಯಾವಾಗ ತೀರ್ಸೋದು ಮಗ?
ಅದೇ ಕಾಕ ಋಣದ ಮಾತು ಅದನ್ನ ಆಡ್ಬೇಡಿ, ಸುಮ್ ಕೂತ್ಕೊಳ್ಳಿ. ಅದಕ್ಕೆ ಹಂಗಂದಿರಿ? ಸರಿ ಕನಕ, ನೀವೇ ಹಂಗೆಲ್ಲ ಮಾತಾಡ್ಬೇಡಿ, ಬೇಜಾರಾಯ್ತು ನಮಗೆ. ನೀವೇನು ಬೇರೆಯವರಾ? ಈಗ ನಾನು ಹೇಳೋದು ಒಂದು ಉದಾಹರಣೆಗೆ, ಈಗ ಈ ಕಾಲದಲ್ಲಿ ಎಲ್ಲ ಕೇಸ್ ಹಾಕ್ಬಿಟ್ಟು ಕೇಸ್ ಹಾಕ್ಬಿಟ್ಟು ಆಸ್ತಿ ತಗೊಳ್ಳೋದು ಹಂಗೆಲ್ಲ ಮಾಡ್ತಾರೆ. ನೀವೇನಾರು ಹಂಗೆ ಬಂದಿದ್ದೀರಾ ಹೇಳಿ? ನೀವು ಹಂಗೆ ಬಂದಿಲ್ಲ, ಅದಕ್ಕೆ ನಮಗೂ ನಿಯತ್ತಿರ್ಬೇಕು ತಾನೆ ಅಷ್ಟೋ ಇಷ್ಟೋ. ನೀವೇ ಪಾಪ ಹೆಂಗೋ ನಮ್ಮ ಅಪ್ಪನ ಮನೆ ಬದುಕಲಿ ಬಾಳಲಿ ಅಂದ್ಕೊಂಡು ಯಾವುದೊಂದಕ್ಕೂ ಬರ್ಲಿಲ್ಲ. ಅತ್ತೆ ತಾನೇ ಬತ್ತ ಪಾಪ. ಏನೋ ಮನೆ ಕಳ್ಸ್ಕೊಳಗಂಟ ಹೊಸಿ ಹಳೆ ಮನೇಲಿ ಇತ್ತು ಅಷ್ಟು ಬಿಟ್ರೆ ಯಾವತ್ತೂ ಹಂಗೆಲ್ಲ ಬರ್ಲಿಲ್ಲ ಅವರು. ಅವ್ರ ಉಳಿಸ್ಕೋಬೇಕಾಗಿರೋದು ನಿಮ್ಮನ್ನ, ನೀವು ಒಳ್ಳೆತನವ ನಾವು ಉಳಿಸ್ಕೋಬೇಕು ತಾನೆ. ಏನು ಏನು ಮಾಡಬಾರ್ದು ಸಹಾಯ ಮಾಡಿದ್ರೆ ಸುಮ್ಕಿರಕ. ಅದಕ್ಕೆ ಹಂಗಂದಿಯ?
ಏನೋ ನಿಮ್ಮ ದೊಡ್ಡ ಗುಣ ಕಣಪ್ಪ ಒಟ್ಟಿಗೆ.
ಅದಕ್ಕೆ ಹಂಗೆ ಅಂದಿರಿ, ಸುಮ್ಕಿರಿ, ಹಂಗೆಲ್ಲ ಅನ್ಬೇಡಿ, ನಮಗೊಂಥರ ಮುಜುಗರ ಆಯ್ತದೆ. ಸುಬಾಗ ಇದು ಬೇರೆ ಮದುವೆ ಕಾರ್ಡ್ ಬೇರೆ ಹಾಕಿಸ್ಕೊಂಡು ಕೂತಿದ್ದೀರಿ, ನಮ್ಮ ಹೆಸರುಗಳ ಹಾಕಿಸ್ತಾನೆ ಏನಾಯ್ತಿತ್ತು?
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರ್ ಮಗ, ಅದಕ್ಕಂಗಂದಿಯೇ ನಮ್ಮ ಕಡೆ ನಾನು ಹಾಕಿಸ್ಕೊಂಡೆ ಸುಮ್ಮನಿರು ಅದಕ್ಕೆ.
ಸರಿ ಕಣವ, ಆಯ್ತು ಇನ್ನೇನವ?
ಇನ್ನೇನು ಇಲ್ಲ ಕನಕ, ಈಗ ಹೊರಡ್ತೀನಿ ಅಕ್ಕ, ಗೊತ್ತಾಯ್ತದೆ ಗೋವಿಂದ, ಬರ್ತೀನಿ ಕಣಪ್ಪ.
ಅವ ಒಂಚೂರು ಊಟ ಗಿಟ ಕೊಡವ.
ಒಬ್ಬ ಅವರು ಅದೇನೋ ಸೀರೆ ತಕೊಂಡಿದ್ರು ಅನ್ಕೊಂಡು ರಾವ್ಕೆ ಮದ್ವೆಗೆ ಎಲ್ಲ ರೆಡಿ ಮಾಡ್ಕೊತ ಕುಂತವ್ರೆ. ರಾವ್ಕೆ ಹೊಲ್ಸ್ಕೊಳಕ್ಕೆ ಅಂದ್ಬಿಟ್ಟು ಇಬ್ರು ಹೋದ್ರು ಕಣವ, ಲಕ್ಷ್ಮೀ ರಶ್ಮಿನುವೆ ಇಲ್ಲೇ ಹೊಲಿತಾರ ಚೆನ್ನಾಗಿ ಹೊಲ್ಸ್ಕೊಬತ್ತೀವಿ ಅನ್ಕೊ ಹೋಗಾರೆ. ಕುತ್ಕೋ, ಏನಾರು ಒಂಚೂರು ಊಟ ಮಾಡ, ಒಂಚೂರು ಮಜ್ಜಿಗೆಲ್ಲ ಒಂಚೂರು ಅನ್ನನಾರು ಊಟ ಮಾಡು.
ಯಾರು ಮಾಡಿಲ್ವವ?
ಮಾಡೋರಕಲ್ಲ ಮಾಡೋರಕಲ್ಲ ತರಕಾರಿ ಸಾರ ಊಟ ಮಾಡವ.
ಯಾವ ತರಕಾರಿ ಸಾರು ಬೇಡ, ಮಜ್ಜಿಗೆ ಏನಾರು ಬೇಡ, ಊಟ ಮಾಡಿ ನೀವು ಓದೋತಾವು ಟೀ ಕಾಫಿ ಅಂತ ಕೊಟ್ಟಿ ಕೊಟ್ಟಿ ಸಾಕು ಸಾಕು ಮಾಡ್ಬಿಟ್ಟಾರೆ ಸುಮ್ಮನಿರು ಅಕ್ಕ. ಬಿರ್ನ ಅಲ್ಲಿ ಅಷ್ಟು ಶಾಸ್ತ್ರಕ್ಕೆಲ್ಲ ಬಂದ್ರಕ್ಕ ಮನೆ ತಕ್ಕೆ ಇರು ಎದಿಸಕ್ಕೆ.
ಯಾವಾಗ ಊದಿ ನೀರ?
ಮೂರು ಮದುವೆ ಮೂರು ದಿವಸ ನಂಗೆ ಓದ್ಬಿಡೋದ ಅಂತ ಅಕ್ಕ.
ಸರಿ ಹಾಕು, ಬತ್ತಿ ನಡಿ, ಏನು ತಲೆಗೆಡ್ಸ್ಕೊಬೇಡ, ಬತ್ತಿ ನಡಿಯವ. ಬತ್ತೀನಿ, ತಲೆಗೆಡ್ಸ್ಕೊಬೇಡ, ನೀರು ಎದಿಸ್ಲೆ ಬತ್ತೀನಿ ಹೋಗು.
ಹೋಗ್ಲತ್ತಕ್ಕ ಕಳಿಸ್ಕೊಡ್ತೀನಿ.
ಅಕ್ಕೆ ತಗೊಂಡು ಹೇಳ್ಬಿಟ್ಟು ಹೋಯ್ತೀನಿ, ನೀರು ದಿವಸ ಬಂದ್ಬಿಟ್ರೆ ಅಷ್ಟು ಶಾಸ್ತ್ರ ಮಾಡ್ಬೇಕಲ್ಲ, ಏನಾದ್ರು ಮಾಡ್ಬಿಡೋದ ಅಂತವ.
ಹ್ಞೂ ಮದುವೆ ಮೂರು ದಿವಸ ನಂಗೆ ಮಾಡಿ ಹೋಗು, ತಲೆಗೆ ನೀರು ಹಾಕ್ಬಿಡಿ ಇವತ್ತಾಗೆ.
ಸರಿ ಗೋವಿಂದ ಬರ್ರಪ್ಪ, ನಿಂದ ಅಮಾಯಕರಪ್ಪ ಬಂದು ಅದೇನು ಓಡಾಡ್ಕೊಂಡು ನಿಂತ್ಕೊಂಡು ಅದೇನು ಮಾಡ್ರಪ್ಪ, ನನಗೆ ನಮ್ಮ ಹೊಟ್ಟೆಂಗೆ ಗೊತ್ತಾಗಕ್ಕಿಲ್ಲ, ಒಂಚೂರು ನೀವೇ ಓಡಾಡ್ಕೊಂಡು ಮಾಡ್ಬೇಕು ಕಣಪ್ಪ.
ಅಯ್ಯೋ ಯಾಕ ನಮ್ಮ ಮನೆ ಮದುವೆಗೆ ನಮ್ಗೆ ಕೇಳ್ಬೇಕಾ ಬರ್ತೀವಿ ಹೋಗು, ತಲೆಗೆಡ್ಸ್ಕೊಬೇಡಿ. ನೀರು ಎ ದಿವಸ ಕಳಿಸ್ತೀವಿ ನಮ್ಮವ್ವ ನಮ್ಮ ರಶ್ಮಿ ಆಮೇಲೆ ಅತ್ತನ, ನಾವು ಬೇಕಾ ಚಪ್ಪದಟ್ಟಿ ದಿವಸ ಅಲ್ಲಿಗೆ ಬರ್ತೀವಿ ಹೋಗು.
ಒಂದು ಎರಡು ದಿವಸ ರಜೆ ಹಾಕಬಿಡ್ಬೇಕು. ಮಾದೇವನ್ಗೆ ಒಂಚೂರು ಫೋನ್ ಮಾಡ್ಕೊಡಿಲಿ ಹೇಳ್ತೀನಿ.
ಹೋಗ್ ಮಗ, ಹೇಳ್ತೀವಂತೆ ಬಂದಿತ್ತು ಅಂದ್ಬಿಟ್ಟು.
ಇಲ್ಲ ಕತೆ ಕೊಡಕ ಕೊಡು ಮಗ, ಮಾಡ್ಕೊಡು ಮಗ ಫೋನ, ಹೇಳ್ಬಿಡ್ತೀನಿ ಮಾದೇವನ್ಗೆ ಪಪ್ಪ. ಅಯ್ಯೋ ಹೇಳ್ನಿರ ನನಗೆ ಮನ್ಸು ಸಮಾಧಾನ ಹಾಕಿಲ್ಲ ಕಣವ.
ಮಾಡ್ಕೊಡ್ಲ ಮಗ, ಮಾಡ್ಕೊಡ್ಲ, ಮಾತಾಡ್ಲಿ.
ಅಲ್ಲ
ಮಗ ನಾನು ಕಣಪ್ಪ ರತ್ನಕ.
ಹೇಳಿಯಕ್ಕ.
ಮಗ ಕಾರ್ಡ್ ಕೊಡಕ್ ಬಂದಿದೆ ಮನೆಗೆ.
ಓ ಕಾರ್ಡ್ ಕೊಡಕ್ಕೆ ಬಂದಿದ್ದೀರಾ? ನಾನು ಸ್ವಲ್ಪ ಹೊರಗಡೆ ಬಂದ್ಬಿಟ್ಟಿದ್ನಲ್ಲ.
ಗೋವಿಂದನೂ ಅದೇ ಇಲ್ಲಿ ಹೂವನೂ ಅದೇ ಕೊಟ್ಟಿನಿಯಪ್ಪ. ಬರ್ರಪ್ಪ, ತಲೆಗೆ ನೀರು ಹಾಕ್ತೀವಿ, ಮೂರು ದಿವಸ ಮುಂಚೆಗೆ ಬರಬೇಕು.
ಸರಿ ಆಯಿತು ಬತ್ತೀವಿ ಬಿಡಿ.
ಬರ್ಬೇಕು ಕಣಪ್ಪ, ಓಡಾಡ್ಕೊಂಡು ಒಂಚೂರು ಮಾಡ್ಕೊಟ್ಬಿಡ್ರಪ್ಪ, ಇಲ್ಲಿ ಇಷ್ಟೆಲ್ಲ ಮಾಡಿದಿರಿ, ಒಂಚೂರು ಓಡಾಡ್ಕೊಂಡು ಮಾಡ್ಬಿಡ್ರಪ್ಪ.
ಸರಿ ಸರಿ ಅಕ್ಕ ಆಯಿತು ಬತ್ತೀವಿ ಬಿಟ್ರಕ್ಕ.
ಹ್ಞೂ ಸರಿ ಕಣಪ್ಪ ಆಯಿತು. ಇನ್ನೇನಪ್ಪ ಚೆನ್ನಾಗಿದ್ದಾನೆ?
ಹ್ಞೂ ಚೆನ್ನಾಗಿವ್ನಿ ಚೆನ್ನಾಗಿವ್ನಿ.
ಸರಿ ಕಣಪ್ಪ ಆಯಿತು. ಸರಿ ಮದೇವ ಬಂದ್ಬಿಡಿ. ಆಮೇಲೆ ಹೂವನ್ನ ನಿನ್ನ ಎತ್ತಿ ಆಮೇಲೆ ನಿಮ್ಮ ಅತ್ತಿಗೆ ಎಲ್ಲಾನು ಕಳಿಸ್ಕೊಡ್ಬೇಕು ಕಣಪ್ಪ, ಅಷ್ಟು ನೀರು ಹಾಕಾಗ್ಲೇ.
ಆಯಿತು ಕಳಿಸ್ಕೊಟ್ಟಾಗ ಬಿಡಿ, ಅದಕ್ಕೇನಂತೆ ಕಳಿಸ್ತೀವಿ ಕಳಿಸ್ತೀವಿ. ಹ್ಞೂ ಆಮೇಲೆ ಚೌಟ್ರಿಗೆಲ್ಲ ವ್ಯವಸ್ಥೆ ಆಗದೆ, ಅವ್ನು ಗೋವಿಂದ ಚಪ್ಪರ್ ದಿವಸ ಮಾಮೂಲಿ ಸಾಮಾನು ತೆಗೆದು ಕೊಡ್ತೀನಿ ಅಂತಾನೆ. ಅವಕ್ಕೆಲ್ಲ ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡಿ.
ಅಪ್ಪ ಬಟ್ಟೆಗೆ ಗೋವಿಂದನ್ಗೂ ನಿನ್ಗೂ ಬಟ್ಟೆ ಹರಿಯಾಕನಪ್ಪ.
ಏ ಬೇಡ ಬೇಡ ಬೇಡ, ನೀವು ಅವಕ್ಕೆಲ್ಲ ಟೆನ್ಷನ್ ತಗೋಬೇಡಿ ಸುಮ್ಕಿರಿ.
ಈಗ ಹೆಂಗ್ಸ್ರುಗಳಿಗೆಲ್ಲ ಸೀರೆ ತಂದಿನಿಯಪ್ಪ, ನಿಮ್ಗಳಿಗೆ ಸುಬ್ಬಣ್ಣನ್ಗೆ ಎಲ್ಲರಿಗೂ ಅಳತೆಗೆ ಗೊತ್ತಾಗಿಲ್ಲ, ಅದಕ್ಕೆ ಪೀಸ್ ತರೋದು ಇಲ್ಲ ಹೆಂಗೆ ಮಾಡೋದು ಅಂತ ಕಣಪ್ಪ.
ಮಾಡೋಗ್ ಬಟ್ಟೆ ಬಟ್ಟೆ ಬರೆಯರನ್ನೇ ಬೇರೆ ಅಂಬರ್ಸ್ಕೊಂಡ್ ಕೂತಿದ್ಯಾ ನೀನು? ಸರಿ ಕಂತ ಹಾಕು, ಬೇಡಕನ್ ರತ್ನಿ.
ಯಾವ ಬಟ್ಟೆನೂ ಬೇಡ ಏನು ಬೇಡ ನೋಡಿ, ಹಂಗೆಲ್ಲ ತೊಂದರೆ ತಗೊಳ್ಳೋದಿದ್ರೆ ನಮಗೆ ಭಾಳ ಬೇಜಾರಾಯ್ತದೆ ನಮಗೆ ರತ್ನಕ್ಕ. ನೀನು ಬಟ್ಟೆ ತರ್ನಿಲ್ಲ ಬಟ್ಟೆ ತರ್ನಿಲ್ಲ ಅಂತ ನಾವೇನು ಇದು ಮಾಡ್ತಿದ್ವ ಇದಕ್ಕಕ್ಕ?
ಹಂಗಲ್ಲ ಕಣ್ಮದೇವ, ನನಗೆ ಮನ್ಸು ಸಮಾಧಾನ ಆಗ್ಬೇಡ್ದಪ್ಪ ಪಾಪ, ನೀವು ಇಷ್ಟೆಲ್ಲ ಮಾಡಿದಿರಿ, ಒಂದು ಜೊತೆ ಬಟ್ಟೆ ತಂದಿಲ್ಲ ಅಂದ್ರೆ ನಂಗೆ ಬೇಜಾರಾಯ್ತದೆ ಕಣ್ಮಗ.
ನೀವು ತಲೆಗೆ ಇಡ್ಸ್ಕೊಬೇಡ ರತ್ನಕ್ಕ, ನಾವು ಬಟ್ಟೆನ ತಗೊಂಡು ಬರ್ತೀವಿ. ನಮ್ಮ ನಾವು ಈ ಕಡೆ ಸರಿತಾನೆ ಮದುವೆ ದಿವಸವ ನೀವು ತಂದ್ಕೊಂಡಿಲ್ಲ ಅಂತ ಅಂದವ ನಾವು ಸುಮ್ಮನಿರಿ ಬೇಡಕನ.
ಹಂಗಂದ್ರೆ ಅದ್ರ ಸಮಾಧಾನ ಆಯ್ಕಿಲ್ಲ ಕಣ್ ಮದೇವ ನನಗೆ.
ಮುಡುಗರಿಗೆ ನೀವು ಸುಮ್ಮನೆ ಅವೆಲ್ಲ ಬೇಡ, ಇರಿ ಆಮೇಲೆ ಮಾಡ್ತೀನಿ.
ಸರಿ ಆಯ್ತು ಕಣಪ್ಪ.
ರತ್ನಿ, ಮಾಡಕ್ಕೆ ಕೆಲ್ಸ ಇಲ್ವಾ? ಬಟ್ಟೆ ಬರೆಯರನ್ನ ಅಂಬರ್ಸ್ಕೊಂಡ್ ಕೂತಿದ್ಯಾ? ನಮ್ಗಳ್ಗೆಲ್ಲ ಸೀರೆ ತಂದಿದೀಯಾ?
ಇವಾಗ ಒಂದು ಸಾವಿರ ಕೊಟ್ಟು ತಂದೆ ಕಣಕ, ಯಾರಿಗೂ ಜಾಸ್ತಿ ತಂದಿಲ್ಲ, ಯಶೋದಕ್ಕಂಗೆ ನಿನಗೆ, ಆಮೇಲಿಂದ ಇವಳಿಗೆ ಲತನ್ಗೆ, ರಶ್ಮಿಗೆ ಒಂದು ಸಾವಿರ ಕೊಟ್ಟು ತಂದಿನಿ ಅಷ್ಟೇ ಕಣಕ.
ಏನು ಮಾಡಕ್ಕೆ ತರಕ್ಕೆ ಹೋದ್ರಿ ನೀವು ಅವ್ರಿಗೆ ತಾನೇ, ನಮ್ಗಂತೂ ಬೇಡ. ಆಮೇಲೆ ಸುಮ್ಮನೆ ನೀವು ಅದು ಇದು ಅಂತ ಅಂಬ್ರಿಸ್ಕೊಬೇಡಿ. ನೀವು ಚಪ್ಪರದಟ್ಟಿ ಖರ್ಚು ಕಾಸು ಮಾಡಿಕೊಳ್ಳಿ ನೀವು ಸುಮ್ಮನೆ. ನೀವು ಒಳ್ಳೆ ಒಳ್ಳೆ ಚೆನ್ನಾಗಿ ಮಾಡ್ತಾಯಿದ್ದೀರಿ ಬಿಡಿ.
ಅಯ್ಯೋ ಎಲ್ರಿಗೂ ತಂದಿದ್ದಾನಪ್ಪ, ತಂದಿರೋದು ಇಷ್ಟೇ ಜನಕ್ಕೆ ಕತೆ, ಸುಮ್ಮನಿರ್ ಮಗ. ಸರಿ ಯಾಕ ಬಿಡ್ರಪ್ಪ ಬಟ್ಟೆಯ.
ಇವತ್ತು ಇದಕ್ಕೆ ಹಿಂಗೆ ಆಡ್ತಾಯಿದ್ದೀರಿ ನೀವು? ಹಿಂಗೆಲ್ಲರೂ ನಾವು ಮದುವೆಗೆ ಬರೀಕಿಲ್ಲ ನಾವು ಬಟ್ಟೆ ಬರೀ ಅಂತ ಅಂಬ್ರಿಸ್ಕೊಬೇಡಿ ನೀವು.
ಹಂಗಂದ್ರೆ ಆತದ ಸುಮ್ಮನಿರ್ ಮಗ.
ಸುಮ್ಮನೆ ರತ್ನ, ನೀನೇ ರತ್ನ ಹಿಂಗ ಅಡಿಯ ನೀನು? ಏನ್ ದುಡ್ಡು ಹೆಚ್ಚಾಗಿದ್ದದ? ಏಯ್ ಸುಮ್ ಕೂತ್ಕೋ.
ಹಂಗಲ್ಲ ಕನಕ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ಮನಿರು ನೀನು ತಪ್ಪೆ, ಅವೆಲ್ಲ ಅಂಬ್ರಸ್ಕೊಳಕ್ ಹೋಗ್ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.